ಎಸ್, ಮಂಗಳವಾರ ರಾತ್ರಿ ಬಿರುಗಾಳಿ ಸಹಿತ ಸುರಿದ ಭಾರಿ ಮಳೆಗೆ ನಂಜನಗೂಡಿನ ಅನೇಕ ಬಡಾವಣೆಗಳಲ್ಲಿ ಅವಾಂತರ ಸೃಷ್ಟಿಯಾಗಿ ನಾಗರಿಕರು ಹಲವು ಗಂಟೆಗಳ ಕಾಲ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ನಗರದ 22ನೇ ವಾರ್ಡ್ನಲ್ಲಿ ಜೈಮಾಲ ಎಂಬುವವರ ಮನೆ ಮೇಲೆ ಭಾರಿ ಗಾತ್ರದ ತೆಂಗಿನ ಮರ ಬಿದ್ದು ಸಂಚಾರ ಸ್ಥಗಿತಗೊಂಡು ಕೆಲ ಕಾಲ ಸಾರ್ವಜನಿಕರು ತಿರುಗಾಡಲು ಹರಸಾಹಸ ಪಡುವಂತಾಗಿತ್ತು. ಕೊನೆಗೆ ಅರಣ್ಯ ಅಧಿಕಾರಿಗಳ ಸಹಕಾರದಿಂದ ಧರೆಗುರುಳಿದ ಮರ ಮತ್ತು ಕೊಂಬೆಗಳ ತೆರವು ಕಾರ್ಯಾಚರಣೆ ನಡೆಸಲಾಯಿತು. ಅದೃಷ್ಟವಶಾತ್ ಮನೆಯಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದು ಭಾರಿ ಅನಾಹುತ ಕೂದಲೆಳೆ ಅಂತರದಲ್ಲಿ ತಪ್ಪಿದೆ. ಇನ್ನು 8ನೇ ವಾರ್ಡಿನಲ್ಲಿ ಜ್ಯೋತಿ, ವೃಷಭ, ಭಾನು, ಸಭಾ ಫಿರ್ದೋಸ್ ಎಂಬುವರ ಮನೆಯ ಮೇಲ್ಛಾವಣಿ ಶೀಟುಗಳು ಪುಡಿಪುಡಿಯಾಗಿದ್ದು ಮನೆಯ ಗೋಡೆಯಲ್ಲಿ ಬಿರುಕು ಮೂಡಿದೆ. ಮಳೆ ಸೃಷ್ಟಿಸಿದ ಅವಾಂತರ ತಿಳಿದು ಸ್ಥಳಕ್ಕೆ ನಗರಸಭೆ ಅಧ್ಯಕ್ಷ srikantaswamy, ನಗರಸಭೆ ಆಯುಕ್ತ ವಿಜಯಕುಮಾರ್ ಸೇರಿದಂತೆ ಇತರೆ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು.
ಹೆಂಗೋ ಇದಿರೋಕ್ಕೆ ಅದು ಬಚಾವ್.
ಈ ವೇಳೆ ಮಾತನಾಡಿದಂತ ಅವರು, ಮಂಗಳವಾರ ಸುರಿದ ಭಾರೀ ಮಳೆಗೆ ಈ ಅವಾಂತರ ಸೃಷ್ಟಿಯಾಗಿದೆ. ಸದ್ಯ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಧರೆಗುರುಳಿದ ಮರ ಮತ್ತು ಕೊಂಬೆಗಳ ತೆರವು ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಹಾನಿಗೊಳಗಾದ ಮನೆಗಳಿಗೆ ನಗರಸಭೆ ವ್ಯಾಪ್ತಿಯಿಂದ ದುರಸ್ತಿ ಕಾರ್ಯಕ್ಕೆ ಸಹಾಯ ಮಾಡುವುದಾಗಿ ತಿಳಿಸಿದರು.
ರಾತ್ರಿ ಬಿದ್ದಂತಹ ಅಕಾಲಿಕ ಮಳೆ ಗಾಳಿಯಿಂದಾಗಿ Nanjangudu ನಗರಸಭೆ ವ್ಯಾಪ್ತಿನಲ್ಲಿ 2-3 ಕಡೆ ನಮಗೆ ದೂರವಾಣಿ ಕರೆಗಳು ರಾತ್ರಿಯೇ ಕೂಡ ಬಂತು. ಬೆಳಗ್ಗೆನೇ ಕೂಡ ನಮ್ಮ ಆರೋಗ್ಯ ಶಾಖೆಯ ಸಿಬ್ಬಂದಿಗಳು ಮತ್ತು ಅಧಿಕಾರಿ ವರ್ಗದವರು ಬಂದು ಕೆಲಸ ಕಾರ್ಯಗಳನ್ನು ಕೈಗೊಂಡಿದ್ದಾರೆ. ಮಳೆಯಿಂದ ಹಾನಿಯಾಗಿರ್ತಕ್ಕಂಥ ಅಥವಾ ಗಾಳಿಯಿಂದ ಹಾನಿಯಾಗಿರ್ತಕ್ಕಂಥ ಕೆಲಸಗಳು ಅಂದರೆ ನಮಗೆ ಹೌಸಿಂಗ್ ಬೋರ್ಡ್ ಕಾಲೋನಿನಲ್ಲಿ ಮರಗಳು ಬಿದ್ದಿರ್ತಕ್ಕಂಥದ್ದು, ಅದನ್ನು ಈಗಾಗಲೇ ನಾವು ತೆರವುಗೊಳಿಸಿದ್ದೀವಿ. ಮತ್ತು ಈಗ ನಮ್ಮ 18ನೇ ವಾರ್ಡ್ನಲ್ಲಿ, ಉಪಾಧ್ಯಕ್ಷರ ವಾರ್ಡ್ನಲ್ಲಿ ಕೂಡ 2ರಿಂದ 3 ಮನೆಗಳು ಮಳೆ ಗೋಡೆ ಮತ್ತು ಛಾವಣಿ ಎಲ್ಲ ಎದ್ದೋಗಿರ್ತವೆ. ಅದನ್ನು ಕೂಡ ಈಗ ಅಧ್ಯಕ್ಷರ ಜೊತೆ ಮತ್ತು ಉಪಾಧ್ಯಕ್ಷರ ಜೊತೆ ನಾವು ವಿಸಿಟ್ ಮಾಡಿದ್ದೀವಿ. ಸಂಬಂಧಪಟ್ಟಂಥ ಅಧಿಕಾರಿಗಳು ಕೂಡ ಇದ್ದಾರೆ. ಅವರು ಸ್ಥಳ ಮಹಜರು ಮಾಡಿ ಅವ್ರಿಗೇನು ತಕ್ಷಣಕ್ಕೆ ನಾವು ಪರಿಹಾರನ ಕೊಡಬೇಕು ಅದನ್ನು ಒಂದೆರಡು ದಿನದಲ್ಲೇ ಕೂಡ ಕೊಡ್ತೀವಿ. ಹೆಚ್ಚಿನ ಪರಿಹಾರಕ್ಕಾಗಿ ನಾವು ತಹಸೀಲ್ದಾರ್ ಅವ್ರಿಗೆ ಕಳಿಸ್ಕೊಡ್ತೀವಿ. ಮತ್ತು ನಾನು ಜನರಲ್ಲಿ ಹೇಳೋದಿಷ್ಟೇ, ಈ ಮಳೆ ಗಾಳಿ ಬಂದಾಗ ಸ್ವಲ್ಪ ಅಲ್ಲಿ ಮಲಗ್ತಕ್ಕಂಥದ್ದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ ಬೇರೆ ಕಡೆ. ಯಾಕಂದರೆ ಸುಸಜ್ಜಿತವಾಗಿರೋ ಕಡೆ ಮಲಗುವಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ನಾವು ಮನೆಗೋ ಇನ್ನೊಂದು ಛಾವಣಿಗೋ ಹಾನಿಯಾದಾಗ ಯಾವ್ದಾದ್ರು ಪರಿಹಾರ ಕೊಡ್ಬೋದು ಅಥವಾ ಅವ್ರಿಗೆ ಮರು ಅದನ್ನು ಸೃಷ್ಟಿಸ್ಬೋದು. ಒಂದು ಜೀವಕ್ಕೆ ಹಾನಿಯಾದಾಗ ಭಾಳ ಕಷ್ಟ ಆಗುತ್ತೆ. ಹಾಗಾಗಿ ನಾವು ನಗರಸಭೆ ವತಿಯಿಂದ ಕೈ ಮುಗಿದು ಕೇಳ್ಕೊಳ್ಳೋದೇನೆಂದರೆ, ಈ ಸುಸಜ್ಜಿತವಾಗಿಲ್ಲದ ಪಕ್ಕ ಮನೆಗಳಿರ್ತಕ್ಕಂಥವ್ರು ಮಳೆ ಗಾಳಿ ಬಂದಾಗ ಸ್ವಲ್ಪ ಎಚ್ಚೆತ್ತು ವಹಿಸ್ಕೊಂಡು ಸುಸಜ್ಜಿತವಾಗಿ ಜಾಗದಲ್ಲಿ ತಾವು ಇರಬೇಕು ಅಂತೇಳಿ ನಾನು ಈ ಮೂಲಕ ಕೋರ್ಕೊತಾ ಇದ್ದೀನಿ.
ಈ ಮಳೆ ಮತ್ತು ಗಾಳಿಯಿಂದ ಹಾನಿಯಾಗಿದೆ. ಅದನ್ನೆಲ್ಲ ಈಗ ಕಮಿಷನರು ಮತ್ತು ನಾವು ಅವರು ಮೈತ್ರಿ ಮೇಡಮು ಪ್ರತಿಯೊಬ್ಬರಿಗೆ ಇನ್ಸ್ಪೆಕ್ಷನ್ ಮಾಡಿದ್ದೀವಿ. ಮತ್ತು ಇನ್ನೂ ಕೆಲವು ವಾರ್ಡ್ಗಳಲ್ಲಿ ಮರ ಬಿದ್ದು ಸಿಕ್ಕಾಪಟ್ಟೆ ಮನೆಗಳೆಲ್ಲ ಡ್ಯಾಮೇಜ್ ಆಗಿದೆ. ಅದನ್ನು ಇನ್ಸ್ಪೆಕ್ಷನ್ ಮಾಡಿ ಸದ್ಯಕ್ಕೆ ನಮ್ಮ ನಗರಸಭೆಯಿಂದ ಏನು ಸಹಾಯಧನ ಕೊಡಬೇಕು ಇವತ್ತಿನ ಪರಿಸ್ಥಿತಿಗೆ ಸಹಾಯಧನ ಕೊಟ್ಟು ಅವ್ರಿಗೆ ಮನೆ ಸಣ್ಣ ಪುಟ್ಟ ರಿಪೇರಿ ಮಾಡ್ಕೋಬೇಕು. ಮತ್ತು ಮನೆ ಕಟ್ಟೋರು ಇಲ್ಲಿ ನೋಡಿದಾಗ ಬರೀ ಆ ಸೀಟು ಹಾಕ್ಬಿಟ್ಟಿದ್ದಾರೆ ಹೊರತು ಆ ದಿಂಡು ಕಟ್ಟೋದು ಅಥವಾ ಅದ್ರ ಮೇಲೆ ವೆಯ್ಟ್ ಮಡಗಿಲ್ಲ ಅವರು. ದಿಂಡು ಕಟ್ಟಬೇಕಾಯ್ತು. ಏನು ಹಿಂಗಾದರೆ ಎಲ್ಲ ಚಾವಣಿ ಎದ್ದು ಬಿಡುತ್ತೆ. ದಿಂಡು ಕಟ್ಟಿ ಅದನ್ನು ಮೇಲೆ ಲೋಡ್ ಕೊಟ್ಟರೆ ಅದನ್ನು ಎದ್ದೇಳಲ್ಲ ಇದು ಸೀಟ್ಗಳು.
ಭದ್ರ ಬುನಾದಿ ಹಾಕಿ.
ಅದು ಬಿಗಿ ಮಾಡ್ಕೋಬೇಕು ಮನೆಯವರು ಸುಧಾ. ಸುಮ್ಮನೆ ಮನೆ ಕಟ್ಟಿ ಅಂದ್ಬಿಟ್ಟು ಸೀಟ್ ಹಾಕೊಬಿಟ್ರೆ ಈ ಗಾಳಿ ಬರ್ತದೆ ಎಲ್ಲಿ ನಿಲ್ಲುತ್ತೆ? ಪ್ರತಿಯೊಂದು ತೊಂದರೆ ಆಗಿದೆ. ಮನೆ ಕಟ್ಟೋರು ಭಾಳ ಕೇರ್ಫುಲ್ಲಾಗಿ ಮನೆ ನೋಡ್ಕೋಬೇಕು. ಅದೇ ಥರ ಹಾಗಾಗಿ ಇನ್ನೂ ಕೆಲವು ವಾರ್ಡ್ಗಳಲ್ಲಿ ಅನಾಹುತ ಆಗಿರೋದ್ರಲ್ಲಿ ವೀಕ್ಷಣೆ ಮಾಡಿ ಮುಂದಿನ ಒಂದು ಕ್ರಮನ ತಗೊಳ್ತೀವಿ ನಗರಸಭೆಯಿಂದ ಅಂತ ಹೇಳಿ.
ಚೆಸ್ಕಾಂ ಎಡಬ್ಲ್ಇ ಕಿರಣ್ ಕುಮಾರ್ ಹಾಗೂ ಎಇ ಚೇತನ್ ಕೂಡ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಹೆಚ್ಚಿನ ಸಿಬ್ಬಂದಿಗಳೊಂದಿಗೆ ಸ್ಥಳದಲ್ಲೇ ಬೀಡು ಬಿಟ್ಟು ದುರಸ್ತಿ ಕಾರ್ಯಕ್ಕೆ ಮುಂದಾದರು. ಚೆಸ್ಕಾಂ ಸಿಬ್ಬಂದಿಗಳ ಜೊತೆ ನಗರಸಭೆ ಹಾಗೂ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಸಹ ಕೈಜೋಡಿಸಿ ಹಲವು ಗಂಟೆಗಳ ಕಾಲ ತೆರವು ಕಾರ್ಯಾಚರಣೆ ನಡೆಸಿ ಕೊನೆಗೆ ಸಾರ್ವಜನಿಕರ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ರು. ಒಟ್ಟಾರೆ ಮಂಗಳವಾರ ರಾತ್ರಿ ಸುರಿದ ಬಿರುಗಾಳಿ ಸಹಿತ ಭಾರಿ ಮಳೆಗೆ Nanjangudu ನ ಹಲವು ವಾರ್ಡ್ಗಳಲ್ಲಿ ನಾನಾ ಅವಾಂತರ ಸೃಷ್ಟಿಯಾಗಿದ್ದು, ಇದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಭಾರಿ ಮಳೆ ಸಂಭವಿಸಿದರೆ ಮುಂದೇನು ಅನ್ನೋ ಆತಂಕ ಸಾರ್ವಜನಿಕರಲ್ಲಿ ಎದುರಾಗುವಂತಾಗಿದೆ.